ನಮಸ್ಕಾರ ರೀ, ನಾವು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು. ಅದು ಇಪ್ಪತ್ತು ಸಾವಿರ ಐತೆ ಅಂದ್ರೆ ಹದಿನೈದು ಹದಿನಾರು ಸಾವಿರ ಕೇಳಕತ್ತಾರ. ಈಗ ಏನು ಮಾಡ್ಬೇಕನ್ನೋದು ತಿಳಿವಲ್ರಿ ನಮಗೆ.
ಟಗರ ಓತ ತಂದಿವಿ, ಬಾಯಿ ಬಂದಂಗೆ ಕೇಳ್ತಾರ. ಎಲ್ಲ ಸುತ್ತಲೇ ಆಲ್ ರೌಂಡ್ ಬರ್ತಾರೆ. ಹಾವೇರಿ ಪೇಟೆ ಫೇಮಸ್ ಆಗಿದೆ.
ಹಾವೇರಿ ಸಂತಿ ಬಕ್ರಿ ಹಬ್ಬ ಇವತ್ತು ಭಾರಿ ವಿಶೇಷ ಕುರಿ ಬಂದಾವು, ವಿಶೇಷ ಮಂದಿನೂ ಬಂದಾರ ತಗೊಂಡ್ ಹೋಗಾಕ.
ನಮಸ್ಕಾರ ರೀ, ನಾವು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಮರಡೂರು ಗ್ರಾಮ ಅಂತಂದು ನಾವಿಲ್ಲಿ ಹಳ್ಳಿಯಲ್ಲಿ ಓದ್ ತುಂಬಿಸ್ಕೊಂಬಂದು ಬದುಕು ತುಂಬಿಸ್ಕೊಂಬಂದು ಇಲ್ಲಿ ಹಾವೇರಿಲಿ ಮಾರ್ತಿದ್ದೇವೆ. ಅಂಥದ್ದು ಇಲ್ಲಿ ಆ ವರ್ಷ ಆದಂಗೆ ಈ ವರ್ಷ ರೇಟ್ ಆಗಿಲ್ಲ. ಇಲ್ಲಿ ಮಾರ್ಲಿಕ್ಕನಪ್ಪ ಅಂದ್ರೆ ರಾಣಿಬೆನ್ನೂರು ಸಂತಿ, ಕುಂಕುಮಪಳ್ಳಿ ಮತ್ತು ಎಲ್ಲೆಲ್ಲಿ ಹೋಗ್ತೇವೆ. ಮತ್ತು ನಮ್ಗೆ ಇಲ್ಲಿ ಅದ್ರಾಗ ಬೇರೆ ನೀರಿನ ಸೌಕರ್ಯ ಇಲ್ಲ, ಬೆಳಕಿಲ್ಲ, ಒಂದೇನಿಲ್ಲ. ರಾತ್ರಿ ಬಂದ್ನಪ್ಪ ಅಂದರೆ ಮಳೆ ಆದ್ನಪ್ಪ ಅಂದರೆ ಒಳಗೆ ಹಾಕಕ್ಕೆ ಏನಿಲ್ಲ, ಪೊಲೀಸರ ಸಿಬ್ಬಂದಿನೇ ಇಲ್ಲ ಇಲ್ರಿ ಇಲ್ಲಿ. ಅದಕ್ಕೆ ಗೇಟ್ನಲ್ಲಿ ಮತ್ತು ಐವತ್ತು ನೂರು ರೂಪಾಯಿ ತಗೊಂತಾರೆ ನಮ್ಗೊಂದು ಗಾಡಿಯಲ್ಲಿ. ಮತ್ತು ಹಂಗಾಗಿ ಮತ್ತು ಇಲ್ಲಿ ಏನು ಸೌಕರ್ಯ ಇಲ್ಲ ನಮ್ಗೆ. ರಾತ್ರಿ ಕುರಿ ಕಳವಾದ್ನಪ್ಪ ಅಂದ್ರೆ ನಾವು ಒಂದು ಮರಿ ಕಳದ್ನಪ್ಪ ಅಂದ್ರೆ ನಮ್ಮ ಲಾಭ ಅಲ್ಲಿ ಆಗಿ ಹೋಗತ್ತೆ. ಏನು ಮಾಡ್ಬೇಕು ಅನ್ನೋದು ತಿಳಿವಲ್ರಿ.
ಎಲ್ಲಿಂದ ತೊಗೊಂಬರ್ತೀರಿ ಎಲ್ಲಾನು?
ನಾವಿಲ್ಲಿ ಜಂಗಲ್ನಲ್ಲಿ ತುಂಬಿಸ್ಕೊಂಬರ್ತಿದ್ದೇವೆ, ತುಂಬಿಸ್ಕೊಂಬಂದು ಹಳ್ಳಿಯಲ್ಲಿ ತುಂಬಿಸ್ಕೊಂಬಂದು ಇಲ್ಲಿ ಮಾರ್ತಿದ್ದೇವೆ ಹಾವೇರಿಲಿ.
ಓಕೆ, ರೇಟ್ ಮೊದ್ಲು ಎಷ್ಟು ಕೊಡ್ತಿದ್ರಿ, ಇವತ್ತು ಎಷ್ಟು ಐತ್ರಿ ರೇಟ್?
ಮುಂಚೆ ರೇಟು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಮಾರ್ತಿತ್ತು ರೀ. ಈ ವರ್ಷ ಎಲ್ಲಿ ಇಪ್ಪತ್ತು ಸಾವಿರ ಅಂದ್ರೆ ಒಯ್ಯವಲ್ರು, ತೆ ಹೋತ ತೆಗರ ಕೇಳುವಲ್ರಿ ಹೋತ ತೆಗರ. ಹಿಂಗಾಗಿ ಭಾಳ ಸಮಸ್ಯೆ ಆಗ್ಬಿಡುತ್ತೆ. ಡಿಮಾಂಡ್ ಕಮ್ಮಿ ಆಗೈತೆ ರೀ ಈ ವರ್ಷ. ಅದು ಇಪ್ಪತ್ತು ಸಾವಿರ ಐತೆ ಅಂದ್ರೆ ಹದಿನೈದು ಹದಿನಾರು ಸಾವಿರ ಕೇಳಕತ್ತಾರ. ಈಗ ಏನು ಮಾಡ್ಬೇಕನ್ನೋದು ತಿಳಿವಲ್ರಿ ನಮ್ಗೆ. ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಹೊಂಟೈತ್ರಿ ಈಗ ಇಪ್ಪತ್ತು ಹೋತಿಗೆ ನಮ್ಮದು.
ಈಗ ಎಷ್ಟು ಮಾರಿದ್ರಿ ನಿನ್ನೆ ಇವತ್ತು?
ಈಗ ನಾವು ನಿನ್ನೆ ರಾತ್ರಿ ಒಂದು ಇಪ್ಪತ್ತು ಹೋತ್ ಮಾರಿದ್ದೇನೆ ರೀ. ಟಗರು ಒಂದು ಹದಿನೈದು ಮಾರೀನಿ, ಅರವತ್ತೈದು ಮರಿ ಮಾರಿದ್ವಿ. ಏನು ಲಾಭ ಇಲ್ಲ, ಹಂಗೆ ಸುಮ್ಮನೆ ಹಂಗೆ ಕೊಡ್ಬೇಕು ಕೊಡ್ಬೇಕು. ಇನ್ನು ಹೊಳ್ಳಿ ಹೋದ್ರೆ ಉಪವಾಸ ಹಾಕವು, ಜಂಗಲಲ್ಲಿ ಕುರುಬರಿಗೆ ರೊಕ್ಕ ಕಟ್ಬೇಕಲ್ರಿ. ಹಾಗಾಗಿ ಕುರುಬರು ನೋಡಿದ್ರೆ ಹಿಂದೆ ಬಂದು ಬಿಟ್ಟಿರ್ತಾರೆ ಅಲ್ಲೇ ಇವರು ರೊಕ್ಕ ಕೊಡ್ಬೇಕು. ಈಗ ಹೊಳ್ಳಿ ಹೋಗಿ ಬಿಟ್ರೆ ಬಿಡಂಗಿಲ್ಲ, ಬಿಡ್ಸನಂಗಿಲ್ಲ ಇವರು. ಹಂಗಾಗಿ ಸಮಸ್ಯೆ ಆಗ್ಬಿಡತ್ತೆ. ಮತ್ತು ಹೋದ್ರೆ ಹೋಗ್ಲಿ ಅಂತ ಸುಮ್ಮನೆ ರೊಕ್ಕ ಕೈಲಿ ಹಾಕಿ ಕೊಡೋದು ಇವ್ರಿಗೆ. ನಮ್ಗೆ ಲೈಟಿನ ಸೌಕರ್ಯ ಬೇಕು, ಮತ್ತು ಗೋಡಂಬಿ ಬೇಕು. ಮಳಿಗಿಳಿ ಹತ್ತಿನಪ್ಪ ಅಂದ್ರೆ ಇಲ್ಲಿ ಒಳಗೆ ಹೊಡ್ಕೊಂಬಂದು ತರಿಬೇನು ಅಂದ್ರೆ ದಂಧದ ಒಂದು ಕಾಟ. ಏ ಹೊರಗೆ ಹೊಡ್ಕೊಂಡವ್ರಿ ನಮ್ದು ಇದು ನಮ್ದು ಇದು ಗ್ವಾಲ್ದಿ ಮಾಡ್ಸೇವಿ ನಾವು ಮಾಡ್ಸೇವಿ ಅಂತಾರೆ. ಮತ್ತು ನಮಗೆ ಎಲ್ಲಿ ಮಾಡ್ಸ್ಯಾರ ಬೇಕಲ್ರಿ, ನೀರಿನ ಸೌಕರ್ಯ ಇಲ್ಲ.
ಬಸವರಾಜ ರಾವತ್, ಸುಗ್ಗನಹಳ್ಳಿ ಗ್ರಾಮ, ತಾಲೂಕು ಶಿರಹಟ್ಟಿ, ಗದಗ ಜಿಲ್ಲಾ. ಇಲ್ಲಿ ಅಲ್ಲಿಂದ ಇಲ್ಲಿ ಬದುಕು ಮಾರಕ್ಕೆ ಬಂದೀವಿ. ರಾತ್ರಿ ಬೆಳತನಕ ಮಳೆ ಹಿಡಿದಿದೆ, ಬದುಕು ಮಾರ್ತಾ ಇಲ್ಲ. ಬಾಯಿ ಬಂದಂಗೆ ಕೇಳ್ತಾರ.
ಏನೇ ಏನೇನು ತಂದಿದ್ರಿ?
ಟಗರ ಓತ ತಂದೀವಿ. ಇಪ್ಪತ್ತು ಸಾವಿರ, ಈ ಮೂವತ್ತು ಸಾವಿರ ಟಗರಿದ್ದ ಹದಿನೈದು ಸಾವಿರ ಎಪ್ಪತ್ತು ಸಾವಿರ ಕೇಳ್ತಾರ.
ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಕೇಳ್ತಾರ.
ಬಾಯಿ ಬಂದಂಗೆ ಕೇಳ್ತಾರ. ಮತ್ತು ಇಲ್ಲೆಲ್ಲ ಗೇಟ್ನಾಗ ನೂರು ಇನ್ನೂರು ಕೇಳ್ತಾರೆ ಪೊಲೀಸರು.
ಮತ್ತೆ ಹೆಂಗೆ ಮಾಡಕ್
ದಾರ್ಯಾಗ ಪೊಲೀಸ್ ಕೈ ಹಿಡಿತಾರ. ಏನು ಡ್ರೆಸ್ ಇಲ್ಲ ಏನಿಲ್ಲ, ಸುಮ್ಮನೆ ರೊಕ್ಕ ಕೊಡ್ಬೇಕೈತಿ. ರೈತರು ಕುರುಬರು ಏನಂದ್ರೆ ಒಂದು ಮನೆ ಉತ್ತರದಂಗೆ ಆಗ್ಬಿಟ್ರೆ ಅವ್ರ ಕೈಯಾಗ. ಏನು ಸೌಕರ್ಯ ಇಲ್ಲ ಇಲ್ಲೆಲ್ಲ. ಮತ್ತು ಬಾಯಿ ಬಂದಂಗೆ ಕೇಳ್ತಾರೆ ಬದುಕು. ಏನು ಮಾಡ್ಬೇಕು ಲೆಕ್ಕ ಅರಿವಲ್ದ. ಕುರುಬರಿಗೆ ಔಷಧಿಲ್ಲ ಏನಿಲ್ಲ.
ಈ ಟಗರ್ ಬರ್ಲಿ ಇದು ಒಟ್ಟು.
ಮತ್ತು ಸ್ವಲ್ಪ ಇಂತಿಂತೆಲ್ಲ ಒಳ್ಳೆ ಮರಿಗೆ ನಾವು ಕೂತಿನ ಆ ಥರ ಫುಡ್ ಹಾಕಿ ಮೇಯಿಸಿವಿ. ಇವತ್ತಿನ Market ಏನು ಪ್ರಯೋಜನ ಇಲ್ಲ. ಕುರಿ ದನ ಕಡೆ ಕುಂತಿದ್ದಕ್ಕೆ ಕುರಿಗೆ ಡಿಮಾಂಡ್ ಇಲ್ಲಂಗೆ ಆಗೈತೆ ಈಗ. ಮತ್ತು ಏನು ಮಾಡ್ಬೇಕು ಅನ್ನೋದು ಲೆಕ್ಕ ಇರಲ್ಲ. ನೀವೆಲ್ಲ ಗೋ ಇಲ್ಲೆಲ್ಲ ಹಿರೇಸವನೂರು, ಬಂಕಾಪುರ, ಗದಗ, ಕುಕುಂಪಳ್ಳಿ, ಲಕ್ಷ್ಮೀಶ್ವರ,
ಯಾವ್ಯಾವ ಊರವ್ರು ಬರ್ತಾರೆ ಇಲ್ಲಿ? ಇದು ಬೆಂಗಳೂರು, ಭಟ್ಕಳ ಅವರೆಲ್ಲ ಬರ್ತಾರೆ.
ಹಾಂ ಬೆಂಗಳೂರು, ಭಟ್ಕಳ, ಕೇರಳ, ಇದು ಮೈಸೂರು, ಈ ತಮಿಳ್ನಾಡು, ಅರಸೀಕೆರೆ, ಶಿರಸಿ, ಕುಂದಾಪುರ ಎಲ್ಲ ಸುತ್ತಲೂ ಆಲ್ ರೌಂಡ್ ಬರ್ತಾರೆ.
ಯಾಕೆ ಬರ್ತಾವ ಗಾಡಿ?
ಹಾವೇರಿ ಪೇಟೆ ಫೇಮಸ್ ಆಗಿದೆ.
ನಮ್ಮ ಇಲ್ಲೇ ಪಕ್ಕದವ್ರು ಅಕ್ಕಿ ಹಾಲೂರು. ಇದು ಹಾವೇರಿ ಸಂತೆ ಬಕ್ರಿ ಹಬ್ಬ ಇವತ್ತು. ಭಾರಿ ವಿಶೇಷ ಕುರಿ ಬಂದಾವು, ವಿಶೇಷ ಮಂದಿನೂ ಬಂದಾರ ತೊಗೊಂಡು ಹೋಗಾಕ. ಏನು ಸಿಕ್ಕಾಪಟ್ಟೆ ರೇಟ್ ಅದಾವು, ತೊಗೊಂಡು ಹೋಗೋರು ಬಂದಾರ, ಹಂಗೆ ಕೊಡೋರು ಬಂದಾರ. ಆದರೆ ಏನಪ್ಪ ಅಂದ್ರೆ ಮಾಲ್ ನೋಡಾಕ ಕ ಎರಡು ಕಣ್ಣು ಸಾವಲ್ದು, ಹಂಗೆ ಚಲೋ ಚಲೋ ಮಾಲ್ ಬಂದಾವು. ಅಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡು ಬಂದಾವು, ಅಷ್ಟು ರೇಟು ಹೊಂಟಾವು. ಈ ಹೇಳ್ಬೇಕಂದ್ರೆ ಈ ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲಾ, ಇದು ಜೀವಿ ತಾಲೂಕು ಐತಿಲ್ಲ ಜೀವಿನ. ಇದೆಷ್ಟೋ ಹೊರದೇಶದವ್ರು ಬಂದು ಬದುಕು ತೊಗೊಂಡು ಹೋಗ್ತಾರೆ ಇಲ್ಲಿ. ಇದು ತಮಿಳ್ನಾಡಾಗಲಿ, ಆಂಧ್ರ ಆಗಲಿ, ಇಲ್ಲ ಕುಮಟಾ ಆಗಲಿ, ಹೊನ್ನಾವರ ಆಗಲಿ, ಭಟ್ಕಳ ಆಗಲಿ, ಶಿರಸಿ, ಈ ಕಡೆ ಇತರೆ ಸೊರಬ ಗಿರ್ಬ ಮತ್ತೆ ಆ ಕಡೆ ಮಲ್ನಾಡು ಜನ ಅಂತೂ ಭಾಳ ಕಟ್ನಿಟ್ಟಾಗಿ ಬಂದು ಚಲೋ ಚಲೋ ಕುರಿ ಆಗಲಿ ತೊಗೊಂಡು ಹೋಗ್ತಾರೆ. ಆಮೇಲೆ ಆ ಕಡೆ ದನನೂ ತೊಗೊಂಡು ಹೋಗ್ತಾರೆ, ಕುರಿನೂ ತೊಗೊಂಡು ಹೋಗ್ತಾರೆ, ಚೆನ್ನಾಗಿ ಕುರಿನೂ ತೊಗೊಂಡು ಹೋಗ್ತಾರೆ. ಎಲ್ಲ ನಮ್ಮ ಇವು ಎಲ್ಲ ಕುರಿ ನಾವು ಬಕ್ರಿ ಹಬ್ಬಕ್ಕೆ ವಿಶೇಷವಾಗಿ ತಂದಿದ್ವಿ ಮಾರಾಟಕ್ಕೆ, ಅದು ಕೊಟ್ಟೇವಿ. ಇದು ಈಗ
ರೇಟ್ ಏನೇನು ಅದಾವ ಇಲ್ಲಿ?
ಹಾಂ, ರೇಟ್ ಅದಾವೆ ರೀ.
ಮಿನಿಮಮ್ ಟು ಮ್ಯಾಕ್ಸಿಮಮ್ ಎಷ್ಟೈತಿ ರೇಟ್?
ಇನ್ನೊಂದು ಮ್ಯಾಕ್ಸಿಮಮ್ ಐತ್ರಿ ನಲ್ವತ್ತೆರಡು, ನಲ್ವತ್ತೈದು ಸಾವಿರ, ಐವತ್ತು ಸಾವಿರ ಮಟನೂ ಐತೆ ರೀ. ನೀವು ಏನು ಎಷ್ಟು ಕೆಪಾಸಿಟಿ ಮೇಲೆ ಕುರಿ ತೊಗೊಂತೀರಿ ಆ ಕೆಪಾಸಿಟಿ ಮೇಲೂ ಕುರಿ ಐತ್ರಿ. ಅಷ್ಟು ಕುರಿ ಮೇಲೆ ರೇಟು, ಚೆನ್ನಾಗಿರೋ ಕುರಿ ರೇಟ್ ಅದಾವು. ತೊಗೊಂಡೋರು ಇವೆಲ್ಲ ನಾವು ಕೊಟ್ಟಿವಿ ರೀ. ಈಗ ಇಪ್ಪತ್ತೆರಡುವರೆ ಸಾವಿರ ಕೊಟ್ಟಿರಿ, ಎಲ್ಲ ಒಂದೇ ಸರ ಸೆಟ್ ಕುಮಟಾ ಅವರು ಕೊಟ್ಟಿದ್ದು.
ಎಲ್ಲ ಸೇಲ್ ಆತ?
ಹಾಂ, ಎಲ್ಲ ಸೇಲ್ ಆಯ್ತು. ಇದು ಇದು ಎಲ್ಲ ಸೇಲ್ ಆಯ್ತು ರೀ, ಇದು ಸೇಲ್ ಆಯ್ತು. ತೊಗೊಂಡೋಗೋರು ಸಿಕ್ಕಾಪಟ್ಟೆ ಬಂದಾರೆ ರೀ. ಏನು ಒಂಥರ ಹೇಳ್ಬೇಕಂದ್ರೆ ಒಂದು ದೊಡ್ಡ ಜಾತ್ರೆ ಆರಂಭ ಕೊಡಂಗೆ ಕೊಡ್ತೈತಿ ನಮ್ಮ ಹಾವೇರಿ.
ಹಬ್ಬ ಇದ್ದಿದ್ದಕ್ಕೆ ಈ ಸಲ ಜಾಸ್ತಿ ಜನ.
ಹಾಂ, ಹೌದು ಹೌದು, ಜಾಸ್ತಿ ಜಾಸ್ತಿ ಜನನೂ ಐತ್ರಿ. ಹಬ್ಬ ಇದ್ದಿದ್ದು ವಿಶೇಷ ಕಾರಣಕ್ಕೆ ಕುರಿನೂ ಅಷ್ಟು ಸಿಕ್ಕಾಪಟ್ಟೆ ಬಂದಾವು, ಅಷ್ಟು ಜನನೂ ಬಂದಾವ ತೊಗೊಳೋರು. ಏ ಸಿಕ್ಕಾಪಟ್ಟೆ ಇದ್ದಾರೆ. ಇದು ಹೇಳಂಗಿಲ್ಲ, ಅದು ಜಾತ್ರೆಗಿಂತನೂ ಒಂಥರ ಜಾತ್ರೆಗಿಂತ ಭಾಳ ಆಗೈತೆ. ಜನ ಅಂತೂ ಒಂದು ಕಮ್ಮಿ ಇಲ್ಲ ಅಂದರೂ ಭಾಳ ಬಂದಿದ್ದಾರೆ. ತೊಗೊಳೋರು ಹಂಗೆ ಬಂದಾರೆ, ಕೊಡೋರು ಹಂಗೆ ಬಂದಾರ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.